ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದ ವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ ಶ್ರೀಗುರುಂ ಪ್ರಣತೋಸ್ಮ್ಯಹಂ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಬ್ರಹ್ಮಸೂತ್ರ ಶಾಂಕರ ಭಾಷ್ಯದಿಂದ ಒಂದು ವಾಕ್ಯವನ್ನು ತೆಗೆದುಕೊಂಡು ಇಂದಿನ Shankarabhanu ಸಂದೇಶವನ್ನು ನೋಡೋಣ. ಒಂದು ದೊಡ್ಡ ಪ್ರಶ್ನೆ, ಅಧ್ಯಾತ್ಮ ಸಾಧಕರು ಸಾಧನೆಗಳನ್ನು ಮಾಡಬೇಕೇ ಬೇಡವೇ? ಇದರ ಎರಡು ಪಂಗಡ. ಕೆಲವು ವಿದ್ವಾಂಸರು ಹೇಳ್ತಾರೆ, ಮೋಕ್ಷವು ಸ್ವತಃ ಸಿದ್ಧವಾದ್ದರಿಂದ, ಮೋಕ್ಷವು ನಮ್ಮೆಲ್ಲರ ಸ್ವರೂಪವೇ ಆದ್ದರಿಂದ, ಮೋಕ್ಷವು ಪ್ರಾಪ್ಯವಲ್ಲದ್ದರಿಂದ ಯಾವ ಸಾಧನವೂ ಬೇಕಾಗಿಲ್ಲ. ಮತ್ಕೆಲವು ವಿದ್ವಾಂಸರು ಹೇಳ್ತಾರೆ, ಮೋಕ್ಷ ಪ್ರಾಪ್ತಿಗೆ ಜಪ ತಪ ಹೋಮ ಹವನ ಕ್ರಿಯಾ ಎಲ್ಲವೂ ಬೇಕು, ಕರ್ಮಾನುಷ್ಠಾನ ಮಾಡದೆ ಹೋದರೆ ಮೋಕ್ಷ ಸಿಕ್ಕುವುದಿಲ್ಲ ಅಂತಾರೆ. ಈಗ ಮೋಕ್ಷ ಪ್ರಾಪ್ತಿಗೆ ಅಧ್ಯಾತ್ಮ ಸಾಧಕರಾದ ಮುಮುಕ್ಷುಗಳು ಸಾಧನಗಳನ್ನು ಮಾಡಬೇಕೇ ಬಿಡಬೇಕೇ ಅಂತ ಪ್ರಶ್ನೆ. ಇದಕ್ಕೆ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರವರು ಅತ್ಯಂತ ಸುಂದರವಾಗಿ ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ ಬ್ರಹ್ಮಸೂತ್ರ ಭಾಷ್ಯದಲ್ಲಿ. ಆ ವಾಕ್ಯ ಓದ್ತೇನೆ ನೋಡಿ. ಅಪೇಕ್ಷತೆ ಏವ ಬ್ರಹ್ಮವಿದ್ಯಾ ಸ್ವೋತ್ಪತ್ತಿಂ ಪ್ರತಿ ಸಾಧನಾನಿ ತಸ್ಮಾತ್ ಶಮದಮಾದ್ಯುಪೇತ ಸ್ಯಾತ್ ಬ್ರಹ್ಮವಿದ್ಯಾರ್ಥಿ. ಶಾಂಕರ ಭಾಷ್ಯ ಎಷ್ಟು ಸುಂದರವಾಗಿದೆ, ಎಷ್ಟು ಸುಸ್ಪಷ್ಟವಾಗಿದೆ. ಬ್ರಹ್ಮವಿದ್ಯಾ ಸ್ವೋತ್ಪತ್ತಿಂ ಪ್ರತಿ ಸಾಧನಾನಿ ಅಪೇಕ್ಷತೆ ಏವ. ಇದರಲ್ಲಿ ಎರಡು ಭಾಗ ಮಾಡ್ಕೋಬೇಕು. ಒಂದು ಬ್ರಹ್ಮಜ್ಞಾನ ಪ್ರಾಪ್ತಿ, ಮತ್ತೊಂದು ಮೋಕ್ಷ ಪ್ರಾಪ್ತಿ. ಹೌದು, ಮೋಕ್ಷ ಪ್ರಾಪ್ತಿಗೆ ಯಾವ ಸಾಧನಗಳು ಬೇಡ.
ಯಾಕೆ? ಸ್ವತಃ ಸಿದ್ಧವಾದ್ದರಿಂದ, ನನ್ನ ಸ್ವರೂಪವೇ ಮೋಕ್ಷವಾಗಿರುವುದರಿಂದ ಮೋಕ್ಷಕ್ಕೆ ಸಾಧನ ಬೇಡ, ಆತ್ಮಜ್ಞಾನ ಒಂದೇ ಸಾಕು. ಆತ್ಮಜ್ಞಾನ ಉಂಟಾದ ಕೂಡಲೇ ಮೋಕ್ಷ ಸ್ವರೂಪ ಗೊತ್ತಾಗ್ಬಿಡುತ್ತೆ. ಈಗ ಸೂರ್ಯೋದಯವಾದ ಕೂಡಲೇ ಕತ್ತಲೆ ಹೋಯಿತು, ಪದಾರ್ಥ ಕಾಣಿಸುತ್ತೆ. ಆದ್ದರಿಂದ ಸೂರ್ಯೋದಯವಾದ ಮೇಲೆ, ಬೆಳಕು ಬಂದ ಮೇಲೆ ಪದಾರ್ಥ ಕಾಣಿಸುವುದಕ್ಕೆ ಇನ್ನು ಇತರ ಯಾವ ಸಾಧನಗಳು ಬೇಕಾಗಿಲ್ಲ. ಆದರೆ ಬೆಳಕು ಬರಬೇಕಾದ್ರೆ ನಾ ಬಾಗಿಲು ಹಾಕ್ಕೊಂಡ್ಬಿಟ್ರೆ, ಕಿಟಕಿ ಹಾಕ್ಕೊಂಡು ಬಾಗಿಲು ಹಾಕೊಂಡು ಮಲಿಕೊಂಡ್ಬಿಟ್ರೆ ಬೆಳಕೇ ಬರೋದಿಲ್ಲ. ಅಥವಾ ಮೋಡ ಇದೆ, ಮಳೆ ಸುರಿತಾ ಇದೆ, ಸೂರ್ಯ ದರ್ಶನವಾಗ್ತಾ ಇಲ್ಲ, ಅವಾಗ ದೀಪ ಹಚ್ಚಬೇಕು. ದೀಪ ಹಚ್ಚಬೇಕಾದ್ರೆ ಟ್ಯೂಬ್ಲೈಟ್ ಆಗಿರ್ಬೋದು, ಅಥವಾ ಬೇರೆ ಬಲ್ಪ್ ಆಗಿ ಎಲ್ ಇ ಡಿ ಬಲ್ಪ್ ಆಗಿರ್ಬೋದು, ಸೀಮೆ ಎಣ್ಣೆ ದೀಪವಾಗಿರ್ಬೋದು, ಎಣ್ಣೆ ದೀಪ ಆಗಿರ್ಬೋದು. ದೀಪ ಬಂದ ಮೇಲೆ ಕತ್ತಲೆ ಹೋಗುವುದಕ್ಕಾಗಲಿ ಪದಾರ್ಥ ಕಾಣಿಸುವುದಕ್ಕಾಗಲಿ ಯಾವ ಇತರ ಸಾಧನಗಳು ಬೇಕಾಗಿಲ್ಲ. ಅದೇ ರೀತಿಯಲ್ಲಿ ಬ್ರಹ್ಮವಿದ್ಯಾ ಉಂಟಾದ ಬಳಿಕ ಬ್ರಹ್ಮಜ್ಞಾನ ಬಂದ ಮೇಲೆ ಇನ್ನೇನೂ ಬೇಕಾಗಿಲ್ಲ. ಆದರೆ ಬ್ರಹ್ಮವಿದ್ಯಾ ಸ್ವೋತ್ಪತ್ತಿಂ ಪ್ರತಿ, ಬ್ರಹ್ಮವಿದ್ಯೆ ಹುಟ್ಟಿಲ್ಲ, ಇನ್ನೂ ನನಗೆ ಬ್ರಹ್ಮಜ್ಞಾನವಾಗಿಲ್ಲ, ಅಹಂ ಜೀವಾತ್ಮ ಅಹಂ ಕರ್ತ ಅಹಂ ಸಂಸಾರಿ ಅಂತ ತಿಳ್ಕೊಂಡಿದ್ದೆ. ಈ ಭ್ರಾಂತಿ ಹೋಗಬೇಕಾದರೆ, ಬ್ರಹ್ಮಜ್ಞಾನವು ಉಂಟಾಗಬೇಕಾದರೆ ಸ್ವ ಉತ್ಪತ್ತಿಂ ಪ್ರತಿ, ಬ್ರಹ್ಮವಿದ್ಯೆಯು ತಾನು ಹುಟ್ಟಬೇಕಾದರೆ ಸಾಧನಾನ್ಯಪೇಕ್ಷತೆ, ಸಾಧನಗಳನ್ನು ಬಯಸುತ್ತದೆ. ಬ್ರಹ್ಮಜ್ಞಾನವು ತಾನು ಉದಯವಾಗಬೇಕಾದರೆ ಬಾಹ್ಯ ಸಾಧನ, ಸಹಕಾರಿ ಸಾಧನ, ಅಂತರಂಗ ಸಾಧನ, ಸಾಕ್ಷ್ಯ ಸಾಧನಗಳನ್ನು ಬಯಸುತ್ತದೆ. ನೋಡಿ, ಕತ್ತೆ ಕೋಣೆ ಮಾಡಿ ಕೂತ್ಕೊಂಡಿದ್ದಾನೆ, ಕರೆಂಟ್ ಇಲ್ಲ, ಸೂರ್ಯ ಬೆಳಕು ಇಲ್ಲ, ದೀಪ ಬರಬೇಕು. ಏನು ಮಾಡ್ಬೇಕು ಅದಕ್ಕೆ? ಮ್ಯಾಚ್ ಬಾಕ್ಸ್ ಬೇಕು, ಬೆಟ್ಟುಗಳು ಬೇಕು, ಅನಂತರ ಎಣ್ಣೆ ಬೇಕು, ಕಂಬ ಬೇಕು, ಬತ್ತಿ ಬೇಕು, ಎಲ್ಲವೂ ಬೇಕಲ್ವೇ, ಮನಸ್ಸು ಬೇಕು. ಒಂದೊಂದು ಇಂಪಾರ್ಟೆಂಟ್. ಅದೇ ರೀತಿಯಲ್ಲಿ ಬ್ರಹ್ಮವಿದ್ಯೆಯು ಸಾಧನಗಳನ್ನು ಅಪೇಕ್ಷಿಸುತ್ತದೆ. ಪ್ರಧಾನವಾದ ಸಾಧನ ಯಾವುದು? ಆತ್ಮಾವ ಅರೇ ದ್ರಷ್ಟವ್ಯ. ಆತ್ಮನ ಜ್ಞಾನವನ್ನು ಮಾಡಿಕೋ.
ಆತ್ಮಜ್ಞಾನ ಉಂಟಾಗಬೇಕಾದರೆ ಶ್ರೋತವ್ಯ ಮಂತವ್ಯ ನಿಧಿಧ್ಯಾಸಿತವ್ಯ ಶ್ರವಣ ಮನನ ನಿಧಿಧ್ಯಾಸನಗಳು ಮಾಡಲೇಬೇಕು. ಯಾವಾತನು ನಿಜವಾದ ತತ್ವ ಜಿಜ್ಞಾಸುವಾಗಿದ್ದಾನೆಯೋ ಮುಮುಕ್ಷುವಾಗಿದ್ದಾನೆಯೋ ಅಂಥವನು ತನಗೆ ಬ್ರಹ್ಮಜ್ಞಾನ ಉಂಟಾಗಬೇಕಾದರೆ ಪ್ರತೀ ದಿವಸ ಎರಡು ಗಂಟೆ ವೇದಾಂತ ಪ್ರವಚನಗಳನ್ನು ಕೇಳಬೇಕು. ಇದೊಂದು ಸಾಧನ. ಅನಂತರ ಶಮದಮಾದ್ಯುಪೇತ ಸ್ಯಾತ್. ಬರೀ ಪ್ರವಚನಗಳನ್ನು ಕೇಳುವುದಷ್ಟೇ ಮುಖ್ಯವಲ್ಲ, ಆ ಕೇಳಿದ್ದು ಅಂತಃಕರಣದ ಇಳಿಯಬೇಕು. ಇಳಿಯಬೇಕಾದರೆ ಶಮದಮಾದಿ ಸಂಪನ್ನನಾಗಬೇಕು. ಶಾಂತೋ ದಾಂತಃ ಉಪರತಸ್ಥಿತಿಕ್ಷು ಶ್ರದ್ಧಾವಿತ್ತಃ ಸಮಾಹಿತೋ ಭೂತ್ವ ಆತ್ಮನ್ಯೇವಾತ್ಮಾನಂ ಪಶ್ಯತಿ. ಶಮ ದಮ ಉಪರತಿ ತಿತಿಕ್ಷ ಶ್ರದ್ಧಾ ಸಮಾಧಾನಗಳೆಂಬ ಶಮಾದಿಷಟ್ಕ ಸಂಪತ್ತಿಗಳನ್ನು ಅಭ್ಯಾಸ ಮಾಡ್ಕೋತಾ ಇರಬೇಕು. ಮನಸ್ಸಿನಲ್ಲಿ ಚಾಂಚಲ್ಯವನ್ನು ಬಿಡಬೇಕು, ಇಂದ್ರಿಯಗಳಲ್ಲಿ ಚಾಪಲ್ಯವನ್ನು ಬಿಡಬೇಕು, ವಾಂಗ್ಮೌನ ಅವಶ್ಯವಾಗಿ ಬೇಕು. ಇನ್ನು ಆದಷ್ಟು ಉಪರತಿ ಪ್ರಿಯನಾಗಿರ್ಬೇಕು. ಯಾವ ಹೊರಗಿನ ವ್ಯವಹಾರವೂ ಬೇಡ, ಬಡ್ಡಿ ವ್ಯವಹಾರ ಬೇಡ, ಇನ್ನೊಂದು ಏನಪ್ಪ ಯಾವುದು ಚೀಟಿ ವ್ಯವಹಾರ ಬೇಡ, ಚಿಟ್ ಫಂಡ್ ವ್ಯವಹಾರ ಬೇಡ, ಶೇರ್ ಮಾರ್ಕೆಟ್ ವ್ಯವಹಾರ ಬಂತು ಬೇಡವೇ ಬೇಡ, ಇನ್ನು ಪಾಲಿಟಿಕ್ಸ್ ಬೇಡ. ಅವೆಲ್ಲವೂ ಮನಸ್ಸನ್ನು ಹೊರಮುಖವನ್ನಾಗಿ ಮಾಡುತ್ತೆ. ಆದಷ್ಟು ಕೂಡ ಶಮದಮಾದಿ ಸಂಪನ್ನನಾಗಿ ವಿವೇಕವುಳ್ಳವನಾಗಿ ಮುಮುಕ್ಷವಾಗಿದ್ದರೆ ಅಂಥವನ ಅಂತಃಕರಣ ಶುದ್ಧವಾಯಿತು. ಯಾವಾಗ ಅಂತಃಕರಣ ಶುದ್ಧವಾಯಿತೋ, ಶುದ್ಧವಾದಂಥ ಅಂತಃಕರಣವುಳ್ಳವನಾಗಿ ಅಥಾತೋ ಬ್ರಹ್ಮ ಜಿಜ್ಞಾಸ ವೇದಾಂತ ವಿಚಾರವನ್ನು ಶ್ರವಣ ಮಾಡುತ್ತಾ ಬಾ. ಬ್ರಹ್ಮವಿದಾಪ್ನೋತಿ ಪರಂ ತದೇಶಾಭ್ಯುಕ್ತ ಬ್ರಹ್ಮ ವಿಚಾರವನ್ನು ಕೇಳ್ತಾ ಬಾ. ಬ್ರಹ್ಮ ಅಂದ್ರೆ ಯಾವುದು? ಯೋ ವೇದ ನಿಹಿತಂಗುಹಾಯ ಪರಮೇ ವ್ಯೋಮನ್. ನಮ್ಮ ಅಂತಃಕರಣದಲ್ಲಿ ಒಳಗಡೆಯಲ್ಲಿ ಸ್ವಯಂ ಜ್ಯೋತಿ ಸ್ವರೂಪವಾಗಿ ಮೆರೆಯುತ್ತಿರುವಂತಹ ತತ್ವವೇ ಬ್ರಹ್ಮತತ್ವ. ಆ ಬ್ರಹ್ಮ ಸ್ವರೂಪನೇ ನಾನು. ನಾಹಂ ದೇಹ ನೇಂದ್ರಿಯಾಣ್ಯಂತರಂಗಂ ನಾಹಂಕಾರ ಪ್ರಾಣವರ್ಗೋ ನ ಬುದ್ಧಿ ದಾರಾಪತ್ಯ ಕ್ಷೇತ್ರವಿತ್ತಾದಿ ದೂರ ಸಾಕ್ಷಿ ನಿತ್ಯ ಪ್ರತ್ಯಗಾತ್ಮ ಶಿವೋಹಂ. ಇದನ್ನು ಅನುಸಂಧಾನ ಮಾಡುತ್ತಾ ಬಂದರೆ ಅಂಥವನಿಗೆ ಬ್ರಹ್ಮಜ್ಞಾನ ಹುಟ್ಟುತ್ತದೆ. ಶಾಂಕರ ಭಾಷ್ಯ, ಬ್ರಹ್ಮಸೂತ್ರ ಭಾಷ್ಯ. ಬ್ರಹ್ಮವಿದ್ಯಾ ಸ್ವೋತ್ಪತ್ತಿಂ ಪ್ರತಿ ಸಾಧನಾನಿ ಅಪೇಕ್ಷತೆ ಏವ. ಸಾಧನಗಳನ್ನು ಖಂಡಿತವಾಗಿ ಅಪೇಕ್ಷಿಸುತ್ತದೆ. ಉತ್ಪನ್ನಾತು ಬ್ರಹ್ಮವಿದ್ಯಾ ಮೋಕ್ಷಂ ಪ್ರತಿ ನ ಕಿಂಚಿತ್ ಸಾಧನಂ ಅಪೇಕ್ಷತೆ. ಬ್ರಹ್ಮಜ್ಞಾನ ಉಂಟಾಯಿತು, ಬ್ರಹ್ಮಜ್ಞಾನ ಗಟ್ಟಿಯಾಯಿತು, ಸೂರ್ಯೋದಯವಾಯಿತು, ಬೆಳಕು ಬಂತು. ಬೆಳಕು ಬಂದ ಮೇಲೆ ಕತ್ತಲೆಯನ್ನು ಓಡಿಸುವುದಕ್ಕಾಗಲಿ ಪದಾರ್ಥಗಳನ್ನು ಕಾಣುವುದಕ್ಕಾಗಲಿ ಇನ್ನೇನು ಬೇಕಾಗಿಲ್ಲ. ಪದಾರ್ಥ ಇದ್ದುಬಿಟ್ಟಿದೆ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬ ಜೀವಿಯೂ ಕೂಡ ಅಮೃತಾತ್ಮನಾಗಿ ಶೃಣ್ವಂತು ವಿಶ್ವೇ ಅಮೃತಸ್ಯ ಪುತ್ರ, ಅಮೃತಾತ್ಮರಾಗಿದ್ದೇವೆ. ಮೋಕ್ಷ ಸ್ವರೂಪವನ್ನು ಹೊಂದುವುದಕ್ಕೆ ಜ್ಞಾನವೊಂದೇ ಸಾಕೆ ಹೊರತು ಬ್ರಹ್ಮಜ್ಞಾನ ಉಂಟಾದ ಮೇಲೆ ಇನ್ನೇನೂ ಬೇಕಾಗಿಲ್ಲ. ಎಷ್ಟು ಸೂಕ್ಷ್ಮ ವಿಚಾರ. ಮೋಕ್ಷ ಪ್ರಾಪ್ತಿಗೆ ಬ್ರಹ್ಮಜ್ಞಾನವೊಂದೇ ಸಾಕು, ಬ್ರಹ್ಮಜ್ಞಾನದ ಜೊತೆಯಲ್ಲಿ ಯಾವುದೂ ಬೇಡ. ಆದರೆ ಬ್ರಹ್ಮಜ್ಞಾನ ಉಂಟಾಗುವುದಕ್ಕೆ, ಅಜ್ಞಾನ ತೊಲಗುವುದಕ್ಕೆ ಸಾಧನಗಳು ಅವಶ್ಯವಾಗಿ ಬೇಕು. ಆ ಸಾಧನಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಶಮಾದಿ ಷಟ್ಕ ಸಂಪತ್ತಿ. ಇಂಥ ಸಾಧನಗಳನ್ನು ಅನುಷ್ಠಾನ ಮಾಡುತ್ತಾ ಅಂತಃಕರಣವನ್ನು ಶುದ್ಧ ಮಾಡಿಕೊಂಡಂಥ ಬ್ರಹ್ಮ ಜಿಜ್ಞಾಸು ಸಾಧಕನಿಗೆ ಬ್ರಹ್ಮಜ್ಞಾನ ಉಂಟಾಗಿ ಅಜ್ಞಾನವು ನಿವೃತ್ತಿಯಾಗಿ ಮೋಕ್ಷ ಸ್ವರೂಪವನ್ನೇ ಹೊಂದುತ್ತಾನೆ ಎನ್ನುವ ದಿವ್ಯ ಮಂಗಳ ಸಂದೇಶವನ್ನು ಭಗವತ್ಪಾದ ಶಂಕರರು ಈ ವಾಕ್ಯದಲ್ಲಿ ತಿಳಿಸಿದ್ದಾರೆ. ನಾವುಗಳು ಬ್ರಹ್ಮ ಜಿಜ್ಞಾಸು ಸಾಧಕರಾಗಿ, ಮುಮುಕ್ಷ ಸಾಧಕರಾಗಿ ಅಂತಃಕರಣವನ್ನು ಶುದ್ಧ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ ಎಂದು ತಿಳಿಸುತ್ತಾ ಇಂದಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.